20-20 ಸಾವಿರ ರೂಪಾಯಿ ತಂದಿದ್ದೆ ಅಂತ.
ನಾವು ಡೈರೆಕ್ಟ್ 20,000 ಅಂತ ಹೇಳಿಲ್ಲ. ಅದು ಏನು ಖರ್ಚು ಬರ್ತದೆ ತಾಲೂಕು ಪಂಚಾಯತಿಗೆ, ಅದಕ್ಕೆ ಕೊಡಕತ್ತೀರಪ್ಪ ಅಂತ ಒಂದು ಎಲ್ಲ ಮೆಂಬರ್ಗಳಿಗೆ ಹೇಳಿ 5,000 ರೂಪಾಯಿ ಹೇಳಿದ್ವಿ ನಾವು.
ಹಾಂ ಹಾಂ ಹಾಂ
ನಾವು 20,000 ಯಾರಿಗೆ ಹೇಳಿ ಡೈರೆಕ್ಟ್ ಹೇಳಿಲ್ಲ.
ಹಾಂ
ಅವ್ರ ಮೆಂಬರ್ ಹತ್ರ ಕೇಳ್ಯಾರ, ನಮ್ಗೆ ಗೊತ್ತಿಲ್ಲ. ನಾವು ಹೇಳಿದ್ದು ಅದೇನು ಬರ್ತದೆ ಎಕ್ಸ್ಪೆಂಡಿಚರ್ ಅದು ಅಷ್ಟು ಕೊಡಕತ್ತ ಅಂತ ಹೇಳಿದ್ವಿ ನಾವು.
ಅಂದು ಒಬ್ಬೊಬ್ಬರಲ್ಲಿ 10,000 ಇಸ್ಕೊಂಡನ ಸರ್ ನಂಬರ್.
ಹ್ಞೂ ಹ್ಞೂ
ಇನ್ನು 10,000 GPS ಮಾಡಕ್ಕೆ ಕೊಡ್ಬೇಕಪ್ಪ, ಈ PD ಸಾಬ್ರು ಹೇಳ್ಯಾರ ಅಂತ ಹೇಳಿದ್ರು. ಅದಕ್ಕೆ ಸಾಬ್ರು ನಾವು ಭೇಟಿ ಆಯ್ತೀವಿ ತಗ ಅಂತಂದು 10,000 ಕೊಟ್ರಂತ ಸರ್.
ನಮ್ಮ ಇಲ್ಲ, ನಾವು ಹೇಳಿಲ್ಲ, ನಾವು ಹೇಳಿಲ್ಲ. ಅಲ್ಲಿ ಏನು ಖರ್ಚು ಬರ್ತಾ ಅಪ್ರೂವಲ್ ಮಾಡೋಕೆ ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ನಮ್ದು ಒಂದು 5,000 ರೂಪಾಯಿ ಕೊಡಕತ್ತೀರಪ್ಪ ಅಂತ ಅಂದಿದ್ದೀವಿ ನಾವು.
ಅವು ಹಾಂ
ಅಷ್ಟೇ ಹೇಳಿವಿ ನಾವು. ನಾವು ಅದು ಮೆಂಬರ್ದು ನಮ್ಗೆ ಗೊತ್ತಿಲ್ಲ, ಅವ್ರು ಅಲ್ಲಿ ಊರಾಗ ಹಂಗೆ ಹೇಳಿದ್ದು ನಮ್ಗೆ ಗೊತ್ತಿಲ್ಲ.
ಹೇಳಗ ಇವ್ರನ್ನ 10,000 ಕೊಟ್ರಂತ ಗೌಡ ಭೀಮನ್ಗೌಡ.
ಆಯ್ತು ಆಯ್ತು, ಕೊಟ್ಟಿದ್ರೆ ಆಯ್ತು, ಅಷ್ಟಕ್ಕೆ ಬಿಟ್ಕೊಡ್ರಿ, ಮತ್ತೆ ನೆಕ್ಸ್ಟ್ ಕೊಡಕ್ಕೆ ಹೋಗ್ಬೇಡ್ರಿ.
ಹಾಂ, ಎಲ್ಲರಲ್ಲಿ 10,000
ಹಾಂ, ನನ್ಗೆ 2 ದಿನ ಕೇಳಿದೇನು ರೀ, ಮನೆಗೆ ಕೊಟ್ಟು ಬಂದು 10,000.
ಹ್ಞೂ ಆಯ್ತು, ಅಷ್ಟು ಕೊಟ್ಟಿದ್ರೆ ಅಷ್ಟಕ್ಕೆ ಸ್ಟಾಪ್ ಮಾಡಿರಿ.
ಯಾಕಂದ್ರೆ ಮಾಡ್ಕೈತಿ ಸಾಬ್ರ ಹೆಸ್ರು ಹೇಳಿದೆ ಕೊಟ್ಬಿಟ್ಟೆ ನಾನು.
ಆಯ್ತು, ಅಷ್ಟಕ್ಕೆ ಅಷ್ಟು ಕೊಟ್ಟರೆ ಅಷ್ಟಕ್ಕೆ ಸ್ಟಾಪ್ ಮಾಡಿರಿ. ನಮ್ಮ ಸರ್ ಕೊಡ್ಬೇಡ ಅಂತ ನಮ್ಮ ಹೆಸ್ರನ್ನ ಹೇಳ್ಬೇಡ್ರಿ.
ಎಲ್ಲರೂ ಮೂವರು 10 ಕೊಟ್ರು. ಹಾಂ,
ನಾನು ನಿಮ್ಗೆ ಒಂದು ಮಾತಂತ ಹೇಳ್ತೀನಿ ಅಷ್ಟೇ.
ಏ ನಮಗೆ ಬಿಡೋದಿಲ್ಲ ರೀ ಅತ್ತ.
ಆಯ್ತು ಆಯ್ತು, ನೀವು ಹೇಳ್ಕೊರಿ, ಮುಂದೆ ಬಂದಾಗ ನೋಡಂಬ್ರಿ ಅಂತ ಹೇಳ್ರಿ.
ಸಾಬಕ್ಕೆ ಭೇಟಿಯಾಗಿವಪ್ಪ, ನಾವು 10 ಸರಿ ಮಾಡಮ್ಮ ಅಂತ ನೋಡೋದು.
ನಮ್ಮ ಹೆಸ್ರು ಹೇಳಿದ ಮತ್ತೆ ಬೀಳಾಡ್ತಾರೆ ಅವರು ಈಗ. ಅದಕ್ಕೆ ನಾವು ಹೇಳೋದು ಈಗ ನಿಮ್ಗೆ, ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಲ್ಲಿ.
ಇಲ್ಲ ಸರ್, ನಾವು ಆತ ಡೈರೆಕ್ಟ್ ಸರ
ಮೆಂಬರ್ ಇರ್ತಾನ, ಮೆಂಬರ್ ಇರ್ತಾನ ಅಲ್ಲಿ, ನೀವು ಮಾಡ್ಕೋಬೇಕು.
ಸರ
ನಮಗಂತೂ ಇನ್ನೂ ಏನೋ ಇದು ಮಾಡಿಲ್ಲ.
ಇಲ್ರಿ, ಮೆಂಬರ್ ಇದ್ದ ಅದಕ್ಕೆ ನಾವ್ ಯಾರು ತಂದದಕ್ಕೆ ನಮ್ಗೆ ಗೈರಾಣಿಗೆ ಕುತ್ತಿ ಕೊಯ್ಯಕತ್ತೇನೆ ಈಗ.
ಇಲ್ಲ ಸರ ಸರ ಈಗ
ಈಗ ನಮ್ಮ ಮಾತು ಕೇಳಕ್ಕಲ್ಲತ್ತ. ಈಗ ಹತ್ತು ಕೇಳಬಾರ್ದು.
ಸರ್ 10 ತಗೊಂಡನಲ್ಲ ಸರ.
ಎಲೆಕ್ಷನ್ ನಿಂದ್ರೆ ಎಲೆಕ್ಷನಿಗೆ ನಿಂತಾಗ ಸ್ವಂತ ನಾನು ಖರ್ಚು ಮಾಡಿ ಎಲೆಕ್ಷನ್ ಮಾಡೀನಿ.
ಹ್ಞೂ ಹ್ಞೂ
ಚೇರ್ಮನ್ ಎಲೆಕ್ಷನ್ ಆದ್ಮೇಲೆ ಬಂದು ರೊಕ್ಕ ಕೊಟ್ಟು ಹೋಗ್ಯಾನ.
ಹಾಂ
ಅಂಥದ್ದು ನಮ್ಮನ್ನು ಕೇಳಬಾರ್ದು. ಅತ್ತ ಕೇಳಿ ಅಂತ ಕೇಳಿದ್ರೆ ತಗೊಂಬಿಡ ನಿನ್ನ. ಈಗ 10 ಕೊಡು
ನೋಡಿ, ನೀವು ಕುಂತು ಮಾತಾಡ್ಕೊಂಡು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ.
ಸರ್ ಮಾತಾಡ್ರಿ ಸರ್, ಆತ ಹೆಂಗ ಬಿಡಲ್ಲ, ಇನ್ನ 10,000 ಕೇಳ್ತಾನ ನಾವು.
ಸರ್. ನೀವು ಒಂದು ಮಾತು ಅಂದ್ರೆ ಅನ್ರಿ, 10 ಸಾಕಪ್ಪ.
ನಾ ಮಾತಾಡ್ತೀನಿ ನೋಡ್ರಿ ಈಗ ಸಂಜೆ.
ಹಾಂ ರೀ,
ಇಲ್ಲ ಸರ್.
ನಾ ಮಾತಾಡ್ತೀನಿ, ಸಾಯಂಕಾಲ ಮಾತಾಡ್ತೀನಿ. ಮೆಂಬರ್ ಬಲ್ಲಿ ಹಿಂಗೆ ಕೇಳಿ ನಮ್ಮ ಹೆಸರು ಹೇಳಿ ಕೇಳಿ ಅಂತಲ್ವ, ನಮ್ಮ ಹೆಸರು ಹಾಕಿ ಆತ್ರಿ. ನಾವು ಏಟ್ ಕೇಳಿವಿ, ನಾವು ಕೇಳಿದ್ದೆ 5,000, ನೀವು ಅದ್ರ ತ್ರಿಬಲ್ ಹೇಳಿದ್ರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ನಾ ಮಾತಾಡ್ತೀನಿ.
ಹಾಂ ಆಯ್ತು ಸರ್, ಆಯ್ತು.
ನಾ ಮಾತಾಡ್ತೀನಿ.
ಅದಕ್ಕೆ ಅನ್ಕತ್ತೀವಿ.
ಓಕೆ.
ನಮಸ್ಕಾರ.
ಇಲ್ಲ ಸರ್.
ಇಷ್ಟು.